ಹಾಯ್, ನಮ್ಮ success sutra YouTube ಚಾನಲಕ್ಕೆ ಸ್ವಾಗತ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮತ್ತು ಕಾಮೆಂಟ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡುದ ಮರಿಬೇಡಿ. ನಮಸ್ಕಾರ. ಭಾರತದಲ್ಲಿ ಉದ್ಯೋಗವನ್ನು ಪಡೆಯಲು ಕೆಲ ಪ್ರಮುಖ ಹಂತಗಳು ಇಲ್ಲಿವೆ. 1. ಶಿಕ್ಷಣ ಮತ್ತು ಕೌಶಲ್ಯಗಳನ್ನು ಅಭಿವೃದ್ಧಿಪಡಿಸಿ. ನಿಮ್ಮ ಆಸಕ್ತಿಯ ಕ್ಷೇತ್ರದಲ್ಲಿ ಅಗತ್ಯವಾದ ಶಿಕ್ಷಣ ಅಥವಾ ತರಬೇತಿ ಪಡೆಯಿರಿ. ತಂತ್ರಜ್ಞಾನ, ಭಾಷಾ ಕೌಶಲ್ಯ ಅಥವಾ ವೃತ್ತಿಪರ ಕೋರ್ಸ್ಗಳು, ಸರ್ಟಿಫಿಕೇಶನ್ ಕೋರ್ಸಸ್ ಪಡೆಯುವುದು ಸಹಾಯಕರಾಗಬಹುದು. 2. ರೀಸ್ಯೂಮ್, ರೆಸ್ಯೂಮೆ ಮತ್ತು ಕವರ್ ಲೆಟರ್, ಕವರ್ ಲೆಟರ್ ತಯಾರಿಸಿ. ಸುಂದರವಾದ ಮತ್ತು ಸ್ಪಷ್ಟವಾದ ರೀಸ್ಯೂಮ್ನು ತಯಾರಿಸಿ, ನಿಮ್ಮ ಕೌಶಲ್ಯಗಳು ಮತ್ತು ಅನುಭವವನ್ನು ಹೈಲೈಟ್ ಮಾಡಿ. ತಮಗೆ ಸಂಬಂಧಿಸಿದ ಉದ್ಯೋಗಗಳಿಗೆ ಕವರ್ ಲೆಟರ್ ಬರೆಯುವುದು ಪ್ರಾಮುಖ್ಯತೆಯನ್ನು ತೋರಿಸುತ್ತದೆ. 3. ಉದ್ಯೋಗ ಪ್ಲಾಟ್ಫಾರ್ಮ್ಗಳನ್ನು ಬಳಸಿರಿ. Naukri.com, LinkedIn, Monster India ಮತ್ತು ಇಂಡೀಡ್ ಮುಂತಾದ ವೆಬ್ಸೈಟ್ಗಳಲ್ಲಿ ನೋಂದಾಯಿಸಿ. ನಿತ್ಯ ಇತ್ತೀಚಿನ ಉದ್ಯೋಗ ಅರಿಯಲು ಈ ಪ್ಲಾಟ್ಫಾರ್ಮ್ಗಳನ್ನು ಪರಿಶೀಲಿಸಿ. 4. ನೆಟ್ವರ್ಕಿಂಗ್, ನೆಟ್ವರ್ಕಿಂಗ್. ನಿಮ್ಮ ಸ್ನೇಹಿತರೊಂದಿಗೆ ಮತ್ತು ಹಿರಿಯರೊಂದಿಗೆ ಸಂಪರ್ಕದಲ್ಲಿರಿ. ಉದ್ಯೋಗ ಮೇಳಗಳು, ಜಾಬ್ ಫೇರ್ಸ್ ಮತ್ತು ಸಮ್ಮೇಳನಗಳಲ್ಲಿ ಭಾಗವಹಿಸಿ. ಲಿಂಕ್ಡ್ಇನ್ ಮೂಲಕ ಉದ್ಯೋಗದಾತರೊಂದಿಗೆ ಸಂಪರ್ಕ ಸಾಧಿಸಿ. 5. ಕಾಂಪಸ್ ಪ್ಲೇಸ್ಮೆಂಟ್ ಅಥವಾ ಇಂಟರ್ನ್ಶಿಪ್. ನಿಮ್ಮ ಕಾಲೇಜು ಅಥವಾ ಸಂಸ್ಥೆಯಿಂದ ಒದಗಿಸಲ್ಪಡುವ ಅವಕಾಶಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ಳಿ. ಇಂಟರ್ನ್ಶಿಪ್ಗಳು ನಿಮಗೆ ಉದ್ಯೋಗಕ್ಕಾಗಿ ಅನುಭವ ನೀಡಬಹುದು. 6. ಸಾಮಾಜಿಕ ಮಾಧ್ಯಮವನ್ನು ಸದುಪಯೋಗಪಡಿಸಿಕೊಳ್ಳಿ. ಸಾಮಾಜಿಕ ಮಾಧ್ಯಮದ ಮೂಲಕ ಉದ್ಯೋಗದ ಮಾಹಿತಿ ಪಡೆಯಿರಿ. ಪ್ರಾಧಾನ್ಯವು ಇರುವ ಕಂಪನಿಗಳ ಸೈಟ್ಗಳನ್ನು ಪರಿಶೀಲಿಸಿ. 7. ಉದ್ಯೋಗಕ್ಕಾಗಿ ಪರೀಕ್ಷೆಗಳು. ಸರಕಾರದ ಅಥವಾ ಖಾಸಗಿ ಕ್ಷೇತ್ರದ ಪರೀಕ್ಷೆಗಳಿಗಾಗಿ ತಯಾರಿ ಮಾಡಿ. ಎಸ್ಎಸ್ಸಿ, ಯುಪಿಎಸ್ಸಿ, ಬ್ಯಾಂಕ್, ರೈಲ್ವೆ ಅಥವಾ IT ಕಂಪನಿಗಳ ಪರೀಕ್ಷೆಗಳತ್ತ ಗಮನಹರಿಸಿ. 8. ಸಂಬಂಧಿತ ಕ್ಷೇತ್ರದ ಅನುಭವ ಪಡೆಯಿರಿ. ಪ್ರಾರಂಭಿಕ ಹಂತದಲ್ಲಿ ಸಣ್ಣ ಉದ್ಯೋಗ ಅಥವಾ ಪ್ರಾಯೋಗಿಕ ಕಾರ್ಯವನ್ನು ತೆಗೆದುಕೊಳ್ಳಿ. ಇದು ನಿಮಗೆ ಮುಂದೆ ದೊಡ್ಡ ಉದ್ಯೋಗ ಪಡೆಯಲು ಸಹಾಯ ಮಾಡುತ್ತದೆ. ನಿಮ್ಮ ಕೌಶಲ್ಯ ಮತ್ತು ಪರಿಶ್ರಮದಿಂದ ನೀವು ಉತ್ತಮ ಉದ್ಯೋಗವನ್ನು ಪಡೆಯಬಹುದು. ಶ್ರಮಿಸಿ, ತಾಳ್ಮೆ ಇಟ್ಟುಕೊಳ್ಳಿ ಮತ್ತು ಸ್ವಯಂ ವಿಶ್ವಾಸವನ್ನು ಕಾಪಾಡಿಕೊಳ್ಳಿ.